ಕೌಟುಂಬಿಕ ಕಲಹ ಹಿನ್ನೆಲೆ ಹೆಂಡತಿಯೇ ತನ್ನ ಗಂಡನ ಕೊಲೆಗೆ ಸಂಚು ರೂಪಿಸಿ ಕೊಲೆಗೆ ಯತ್ನಿಸಿರುವಂತಹ ಘಟನೆ ನಡೆದಿದೆ. ವ್ಯಕ್ತಿಯ ಮೇಲೆ ಮಾರಕಾಸ್ತ್ರಗಳಿಂದ ಕುತ್ತಿಗೆ ಹಾಗೂ ಸೊಂಟದ ಬಳಿ ಬಲವಾಗಿ ಇರಿದು ಕೊಲೆಗೆ ಯತ್ನ ಮಾಡಲಾಗಿದೆ. ಗ್ರಾಮಾಂತರ ಠಾಣೆ ಪಿಎಸ್ಐ ಭಾರತಿ ರಾತ್ರಿ ಗಸ್ತು ಕರ್ತವ್ಯದಲ್ಲಿದ್ದಾಗ ಕೋಲಾರ ಬೆಂಗಳೂರು ರಸ್ತೆಯ ಚುಂಚದೇನಹಳ್ಳಿ ಗೇಟ್ ಸಮೀಪ ರಸ್ತೆಯ ಪಕ್ಕದಲ್ಲಿ ಯಾರೋ ಒಬ್ಬ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದನ್ನ ಗಮನಿಸಿ ಮೇಲಧಿಕಾರಿಗಳಿಗೆ ಮಾಹಿತಿ ತಿಳಿಸಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸಕಾಲದಲ್ಲಿ ಚಿಕಿತ್ಸೆ ಕೂಡ ಕೊಡಿಸಿ ವ್ಯಕ್ತಿಯ ಪ್ರಾಣ ಉಳಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ಸಂಗ್ರಹಿಸಿದ ಪಿಎಸ್ಐ ಭಾರತಿ ಕೌಟುಂಬಿಕ ಕಲಹದಿಂದ ಘಟನೆ ನಡೆದಿರುವುದು ತಿಳಿದುಬಂದಿದೆ. ಹಲ್ಲೆಗೊಳಗಾದ ವ್ಯಕ್ತಿ ಕೋಲಾರ ತಾಲೂಕಿನ ಮುದುವಾಡಿ ಗ್ರಾಮದ ನಾಗೇಶ್. ನಾಗೇಶ್ ಕಳೆದ ಐದು ವರ್ಷದ ಹಿಂದೆ ವಾನರಾಶಿ ಗ್ರಾಮದ ಅಶ್ವಿನಿಯನ್ನ ಪ್ರೀತಿಸಿ ಮದುವೆಯಾಗಿದ್ದು, ಕಳೆದ ಮೂರು ವರ್ಷಗಳಿಂದ ಗಂಡ ಹೆಂಡತಿ ಬೇರೆ ಬೇರೆಯಾಗಿ ಜೀವನ ನಡೆಸ್ತಾ ಇದ್ರು. ನಾಗೇಶ್ ತನ್ನ ಹೆಂಡತಿಗೆ ಪ್ರಾಣ ಬೆದರಿಕೆ ಒಡ್ಡಿದ ಹಿನ್ನೆಲೆ ಅಶ್ವಿನಿ ನಾಗೇಶ್ ವಿರುದ್ಧ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕಳೆದ ಮೂರು ದಿನಗಳ ಹಿಂದೆ ದೂರು ಕೂಡ ಕೊಟ್ಟಿದ್ದಾರೆ. ಈ ಕುರಿತು ನಾಗೇಶ್ ಅಶ್ವಿನಿಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಇದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ತನ್ನ ಸಹೋದರ ಮಾವ ಹಾಗೂ ತಮ್ಮ ರಮೇಶ್ಗೆ ವಿಷಯ ತಿಳಿಸಿ ನಾಗೇಶ್ನನ್ನ ನರಸಾಪುರಕ್ಕೆ ಕರೆಸಿಕೊಂಡು ಅಲ್ಲಿಂದ ಚಲುವನಹಳ್ಳಿ ಬಳಿ ಇರುವಂತಹ ಅರಣ್ಯ ಪ್ರದೇಶಕ್ಕೆ ಕರೆದೊಯ್ದು ಕೊಲೆಗೆ ಯತ್ನ ಮಾಡಲಾಗಿದೆ. ಘಟನೆ ಸಂಬಂಧ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಶ್ವಿನಿ, ಅಶ್ವಿನಿ ತಾಯಿ, ಸೋದರ ಮಾವ, ತಮ್ಮ ರಮೇಶ್ ವಿರುದ್ಧ ಕೊಲೆಗೆ ಯತ್ನ ಪ್ರಕರಣ ದಾಖಲಿಸಿಕೊಂಡು ಪರಾರಿಯಾಗಿರುವ ರಮೇಶ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಹಾಗೆಯೇ ಸಕಾಲದಲ್ಲಿ ಚಿಕಿತ್ಸೆ ಕೊಡಿಸಿ ಪ್ರಾಣ ಉಳಿಸಿದ ಪಿಎಸ್ಐ ಭಾರತಿ ಹಾಗೂ ಸಿಬ್ಬಂದಿಯನ್ನ ಕೋಲಾರ ಎಸ್ಪಿ ಪ್ರಶಂಸಿಸಿದ್ದಾರೆ.
ಮತ್ತೆಲ್ಲ ಕೊಯ್ದಿದ್ದಾರಾ?
ಹೌದಣ್ಣ.
ಬರ್ತದೆ, ಆ್ಯಂಬುಲೆನ್ಸ್ ಬರ್ತದೆ.
ಹ್ಞೂ ಅಣ್ಣ.
ಅಣ್ಣ, ನಿನಗೇನಾಗಲ್ಲ. ನೀರೇನೋ ಕುಡಿತೀಯಾ? ನೀರೇನೋ ಸ್ವಲ್ಪ ಕುಡಿತೀಯಾ?
ಇಲ್ಲಣ್ಣ.
ಯಾರು ಇಲ್ಲ.
ಹಾಂ
ಒಬ್ಬನೇ ಇಷ್ಟು ಚುಚ್ಚಾಕಿದ್ದ ನಿನ್ಗ?
ಅಣ್ಣ,
ನಿಜ ಹೇಳು, ಸ್ಟೇಟ್ಮೆಂಟ್ ಇದು, ಆಯ್ತಾ?
ನಮ್ಮ ಅಣ್ಣ. ಹ್ಞೂ ಅಣ್ಣ, ಒಬ್ಬನೇ ಚುಚ್ಚಿದ್ದು.
ಒಬ್ಬನೇ ಚುಚ್ಚಿದ್ದು. ಕಾರೆಲ್ಲ ಹಿಂದಲ್ಲಿ ಕರ್ಕೊಂಬಂದಿದ್ದು. ಏನಾಗಲ್ಲ, ಏನಾಗಲ್ಲ.
ಮುಂದೆ ಆಯ್ತು
ಆಯ್ತಾ? ಅಲ್ಲಿ ಹೇಳು, ನಿನ್ನ ಹೆಂಡತಿ ಹೆಸರೇನು?
ಅಣ್ಣ, ಮುಂದೆ ಆಯ್ತು ಶರ್ಟ್. ಅಣ್ಣ, ನಾನು ಎಂತ ಎಚ್ ಪಿ ಅಣ್ಣ, ಅವಳೇ ಸಾಯಿಸಿರೋದು. ಇವಾಗ ಸಾಯ್ಸಕ ಸ್ಕೆಚ್ ಹಾಕವ್ರಣ್ಣ. ನಾನು ಬದುಕ್ಬೇಕಣ್ಣ, ನನ್ನ ಮಗಳಿದ್ದಾಳಣ್ಣ ಒಬ್ಳು ಹೆಣ್ಮಗು. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲಣ್ಣ. ನಾನು ಅಣ್ಣ ಬುದ್ಧಿವಂತಣ್ಣ ಅಣ್ಣ, ಹಾಸ್ಪಿಟ್ಲ್ ಅಣ್ಣ, ಪ್ಲೀಸ್ ಅಣ್ಣ. ನಾನು ಚುಚ್ಚು ಸಾಯಿಸ್ಬಿಟ್ರಣ್ಣ, ನಮ್ಮನ್ನೇ ತೆಂಗ ಸಾಯ್ಸಕ್ ರೆಡಿ ಆಗ್ಬಿಟ್ಟವ್ರೆ. ಹಾಂ ಅಣ್ಣ, ನ್ಯೂಸಲ್ಲಿ ಬರ್ಕೊಟ್ರಣ್ಣ, ಸ್ವಲ್ಪ ಅಲ್ಲಿ ಬಂದಿರು.
ಕಾರಲ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ ಬೇಕಾದ್ರೆ.
ಆದ್ರೆ
ನಿಂಗೆ ಏನಾಗಲ್ಲ, ನೀ ಕತ್ತಿ ಹಿಂಗ್.